ಗೆ ಸ್ವಾಗತ. ಚಿಕ್ಕನಾಯಕನಹಳ್ಳಿ. ಪೋಷಕರು ಮಕ್ಕಳಿಗೆ ಆಸ್ತಿ ಮಾಡಿಕೊಟ್ಟರೆ ಜೀವನದಲ್ಲಿ ಸ್ವಾವಲಂಭಿ ಬದುಕು ಎನಿಸಿಕೊಳ್ಳುವುದಿಲ್ಲ. ಒಳ್ಳೆಯ ಶಿಕ್ಷಣ ಕೊಡಿಸಿದರಷ್ಟೇ ಸ್ವಾಭಿಮಾನದ ಬದುಕು ಸೃಷ್ಟಿಯಾಗುತ್ತದೆ ಎಂದು ಮಾಜಿ ಸಚಿವ ಜೆಸಿ. ಮಾಧುಸ್ವಾಮಿ ಹೇಳಿದರು. ಪಟ್ಟಣ ಹತ್ತಿರ ವಿರುವ ಶ್ಯಾವಿಗೆಹಳ್ಳಿ ಜಿಎಂಆರ್ ಕಲ್ಯಾಣ ಮಂಟಪದಲ್ಲಿ ವೀರಶೈವಲಿಂಗಾಯಿತ ನೌಕರರ ಸಂಘದಿಂದ ಆಯೋಜಿಸಿದ್ದ ವೀರಶೈವ ಲಿಂಗಾಯಿತ ಸಮಾಜದ ಎಸ್ಎಸ್ಎಲ್ಸಿ ಹಾಗೂ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಶೇಕಡ ತೊಂಬತ್ತುಕ್ಕೂ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸಮಾಜದ ನಿವೃತ್ತ ನೌಕರರಿಗೆ ಸನ್ಮಾನ ಸಮಾರಂಭವನ್ನ ಉದ್ಘಾಟಿಸಿ ಮಾತನಾಡಿದರು. ಈ ಕಾಲಘಟ್ಟದಲ್ಲಿ ವಾಸ್ತವಿಕವಾಗಿ ಶಿಕ್ಷಣ ಪ್ರಾಮುಖ್ಯತೆಯನ್ನ ಪಡೆಯುತ್ತಿದೆ ಆದರೆ ಶಿಕ್ಷಣ ದುಬಾರಿಯಾಗಿದ್ದು ಎಂಬಿಬಿಎಸ್ ಓದಿಸಲು ಸುಮಾರು ಎರಡು ಕೋಟಿ ಇಂಜನಿಯರಿಂಗ್ ಓದಿಸಲು ಕನಿಷ್ಠ ಹತ್ತು ರಿಂದ ಹದಿನೈದು ಲಕ್ಷ ದುಬಾರಿಯ ಖರ್ಚು ಬರುತ್ತಿದೆ. ಸಮಾಜದಲ್ಲಿ ವೀರಶೈವ ಲಿಂಗಾಯಿತ ಸಮುದಾಯ ತೊರ್ನೋಟಕ್ಕೆ ಮುಂದುವರೆದ ಸಮಾಜ ಎನಿಸಿಕೊಂಡರು ತೋಟ ಹೊಲ ನೆಚ್ಚಿಕೊಂಡು ಹಿಂದುಳಿದ ಸಮುದಾಯವಾಗಿದೆ. ಕೊಬ್ಬರಿ ದರ ಮೂವತ್ತು ಸಾವಿರ ತಲುಪಿದರು ದಾಸ್ತಾನು ಉಳಿಸಿಕೊಂಡ ವರ್ತಕರಿಗೆ ಲಾಭವಾಗಿದೆ ಹೊರೆತು ತೆಂಗು ಬೆಳೆಗಾರರಿಗೆ ಬೆಲೆ ಸಿಕ್ಕಿಲ್ಲ. ನಮ್ಮ ಹಳ್ಳಿ ಜನತೆ ನಗರ ಪ್ರದೇಶಗಳಿಗಿಂತ ಎರಡನೆ ಸ್ಥಾನದಲ್ಲಿದೆ. ಮಕ್ಕಳ ಶಿಕ್ಷಣ ಬದುಕಿಗೆ ಒತ್ತು ನೀಡದೆ ಆಸ್ತಿ ಮಾಡಲು ಮುಂದಾದಾಗ ಬಂಡವಾಳ ಆಸ್ತಿ ಮೇಲೆರುತ್ತದೆ ಶಿಕ್ಷಣಕ್ಕೆ ಹಣದ ಕೊರತೆ ಉಂಟಾಗುತ್ತದೆ ಇದರಿದ ಮಕ್ಕಳ ಭವಿಷ್ಯಕ್ಕೆ ಪೆಟ್ಟು ಬೀಳುತ್ತಿದೆ. ಮಕ್ಕಳಿಗೆ ಆಸ್ತಿ ಮಾಡುವ ಬದಲು ಒಳ್ಳೆಯ ಶಿಕ್ಷಣವನ್ನ ಪೋಷಕರು ಕೊಡಿಸಿದರೆ ಸರ್ಕಾರಿ ಕೆಲಸ ಸಿಗದಿದ್ದರೂ ಸ್ವಂತಿಕೆಯಲ್ಲಿ ಏನಾದರೂ ಸ್ವಂತವೃತ್ತಿಯನ್ನ ಸೃಷ್ಟಿಸಿಕೊಳ್ಳುತ್ತಾರೆ ಎಂದು ಪೋಷಕರಿಗೆ ಸಲಹೆ ನೀಡಿದರು. ಹಿಂದೊಂದು ಕಾಲದಲ್ಲಿ ಮಠಗಳ ವಿದ್ಯಾಸಂಸ್ಥೆ ಕಾಲೇಜುಗಳಿಗೆ ವಿದ್ಯಾರ್ಥಿಗಳ ದಾಖಲಾತಿಗೆ ಮಠದ ಆಡ್ಳಿತ ಕೇಳುತ್ತಿತ್ತಾದರೂ ಈಗಿನ ಕಾಲಮಾನದಲ್ಲಿ ಬೇಡಿದರೂ ವಿದ್ಯಾರ್ಥಿಗಳಿಗೆ ಸೀಟುಸಿಗಲು ಕಷ್ಪವಾಗಿದೆ ಈ ನಿಟ್ಟಿನಲ್ಲಿ ಗ್ರಾಮೀಣ ಭಾಗದ ಮಕ್ಕಳಿಗೆ ರಕ್ಷಣೆ ಇಲ್ಲದಂತಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಪೋಷಕರು ತಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿಸುವುದು ಸುಲಭದ ಮಾತಾಗಿಲ್ಲ ಎಸ್ಎಸ್ಎಲ್ಸಿ ಹಾಗೂ ದ್ವಿತೀಯ ಪಿಯುಸಿ ನಂತದ ಶಿಕ್ಷಣದ ಆಯ್ಕೆಗಳು ಪ್ರಾರಂಭವಾಗುತ್ತವೆ ಮಕ್ಕಳ ಸಾಮರ್ಥ್ಯ ಪ್ರತಿಭೆ ಆಸಕ್ತಿಗಳ ಅನುಗುಣವಾಗಿ ಪೋಷಕರು ಶಿಕ್ಷಣ ಕೊಡಿಸಿದರೆ ಮಕ್ಕಳ ಸಾಧನೆಗೆ ಪೂರಕವಾಗುತ್ತದೆ ಎಂದರು. ಕರ್ನಾಟಕ ಲೋಕ ಸೇವಾ ಆಯೋಗ ದ ಮಾಜಿ ಅಧ್ಯಕ್ಷರಾದ ಎಸ್ ಪಿ ಷಡಾಕ್ಷರಿಸ್ವಾಮಿ ಮಾತನಾಡಿ ವಿದ್ಯಾರ್ಥಿಗಳು ಪಠ್ಯ ಪುಸ್ತಕ ಚಟುವಟಿಯ ಜೊತೆಗೆ ಪ್ರತಿನಿತ್ಯ ದಿನಪತ್ರಿಕೆಯನ್ನ ಓದುವ ಹವ್ಯಾಸವನ್ನ ರೂಢಿಸಕೊಳ್ಳಬೇಕು. ಪತ್ರಿಯಲ್ಲಿರುವ ಲೇಖನಗಳು ರಾಜಕೀಯ ಆರ್ಥಿಕತೆ ಮತ್ತು ದಿನದಲ್ಲಾಗುವ ವಿದ್ಯಮಾನಗಳು. ಕ್ರೀಡೆ. ಇತ್ಯಾದಿ ವಿಷಯಗಳ ಮಾಹಿತಿ ದೊರಕುತ್ತದೆ. ಇದರಿಂದ ಪ್ರಾಪಂಚಿಕಜ್ಞಾನ ಬೆಳೆಯುತ್ತದೆ ಎಂದರು. ಹಂಪಿ ವಿಶ್ವ ವಿದ್ಯಾಲಯ ಕನ್ನಡ ಕುಲಪತಿಗಳಾದ ಪ್ರೊಪೆಸರ್ ಡಿವಿ ಪರಶಿವಮೂರ್ತಿ ಮಾತನಾಡಿ ಶಿಕ್ಷಣ ಸ್ಪರ್ಧಾತ್ಮಕವಾಗಿದೆ ಸ್ಪರ್ಧೆ ಹೆದರಿಸಲು ಶಕ್ತಿಯನ್ನ ಶ್ರಮದಿಂದ ಮಕ್ಕಳು ಪಡೆದುಕೊಳ್ಳಬೇಕು. ಸ್ವ ಬೆಳವಣಿಗೆಯಿದ ಸಮಾಜದ ಬೆಳವಣಿಗೆಯ ವರೆಗೆ ಆಸಕ್ತಿ ವಹಿಸಿದರೆ ಮಕ್ಕಳು ಸಾಧಕರಾಗುತ್ತಾರೆ ಎಂದರು. ಕುಪ್ಪೂರು ತಮ್ಮಡಿಹಳ್ಳಿ ವಿರಕ್ತ ಮಠದ ಡಾಕ್ಟರ್ ಅಭಿನವ ಮಲ್ಲಿಕಾರ್ಜುನ ಸ್ವಾಮೀಜಿ. ವೀರಶೈವಲಿಂಗಾಯಿತ ನೌಕರರ ಸಂಘದ ಅಧ್ಯಕ್ಷ ಎಸ್. ಸಿ. ದಿನೇಶ್ ಮಾತನಾಡಿದರು. ಎಸ್ಎಸ್ಎಲ್ಸಿ ಹಾಗೂ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಶೇಕಡ ತೊಂಬತ್ತು ಕ್ಕಿಂತ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ನಿವೃತ್ತ ನೌಕರರಿಗೆ ಸನ್ಮಾನ ನೀಡಿ ಗೌರವಿಸಲಾಯಿತು.
ನಿರ್ದೇಶಕ ಬಿ ಎನ್ ಶಿವಪ್ರಕಾಶ್, ಕಶಿ ಸಮಾಜದ ಜಿಲ್ಲಾ ಉಪಾಧ್ಯಕ್ಷ ಮನಗೊಂಡನಹಳ್ಳಿ ಗಂಗಾಧರಪ್ಪ, ಅಖಿಲ ಭಾರತ ವೀರಶೈವ ಲಿಂಗಾಯಿತ ಮಹಾಸಭಾ ಜಿಲ್ಲಾ ನಿರ್ದೇಶಕ ರವಿಶ್ಯಾಮಿಯಾನ, ತಾಲ್ಲೂಕು ಕಸಾಪ ಅಧ್ಯಕ್ಷ ಹೊನ್ನೇಬಾಗಿ ಬಸವರಾಜು, ಟಿಎಪಿಎಂಸಿ ಅಧ್ಯಕ್ಷ ಎನ್ ಶ್ರೀಧರ್, ಶ್ರೀ ಉಚ್ಚಸಂಗಪ್ಪನವರಮಠದ ಅಧ್ಯಕ್ಷ ಸಿ. ಮಲ್ಲಿಕಾರ್ಜುನಸ್ವಾಮಿ, ಅಕ್ಕಮಹಾದೇವಿ ಮಹಿಳಾ ಅಧ್ಯಕ್ಷೆ ಅನುಪಮಾ, ಬೆಸ್ಕಾಂ ಸ್ವಾಮಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ಸಂಘದ ಪ್ರಧಾನ ಕಾರ್ಯದರ್ಶಿ ಮೇಲನಹಳ್ಳಿ ಗಂಗಾಧರ್ ಸ್ವಾಗತಿಸಿದರು. ಮರುಳಸಿದ್ದಯ್ಯ ಸಂಘದ ವಾರ್ಷಿಕ ವರದಿ ಓದಿದರು. ರಾಜಕುಮಾರ್ ನಿರೂಪಿಸಿದರು. ವರದಿ: ಸಿ. ಮಲ್ಲಿಕಾರ್ಜುನಸ್ವಾಮಿ.
ಯಾಕೆ ಗೌರವ ಕೊಡ್ತೀರಿ? ಬಹುಶಃ ಷಡಕ್ಷರ ಸ್ವಾಮಿಗಳಿಗೆ ಗೊತ್ತೋ ಇಲ್ವೋ ಗೊತ್ತಿಲ್ಲ, ನಾವೆಲ್ಲ ಅಲ್ಲಿ ಓದ್ದವರು. ದೊಡ್ಡ ಬುದ್ಧಿಯವ್ರು ಇರುವಾಗ ಫೋನ್ ಮಾಡಿಸೋರು, ಯಾರ ಮನೇಲಾದ್ರು ಪಿ ಯು ಸಿ ಪಾಸ್ ಆದರೆ ತಂದು ಇಂಜಿನಿಯರಿಂಗ್ ಸೇರಿಸ್ತೀನಿ ಅಂತ. ಹಿಂದೆ ಮಠದಿಂದ ಫೋನ್ ಬರೋದು ಸರ್ ಮೈಸೂರಲ್ಲಿರೋರಿಗೆ, ಇಲ್ಲಿ ತನ್ನಿ ಇಂಜಿನಿಯರಿಂಗ್ ಓದಿಸಿ ಅಂತ. ಯಾರಿದ್ದಾರೆ ಇವತ್ತು? ನಮ್ಮ ಮಠಗಳು ಕೂಡ ಸೇರಿಕೊಂಡು ಯಾರೂ ನಮ್ಗೆ ಇವತ್ತು ಆರಕ್ಷಣೆ ಕೊಡೋಂಥವ್ರಿಲ್ಲ. ನಿಮ್ಮ ಮಗು ಓದಿದೆ, ನಾವಿದ್ದೀವಿ, ನಿಮ್ಮ ಬೆನ್ನಿಂದಿದ್ದೀವಿ, ಓದಿಸಿ ಅನ್ನೋರು ನಮ್ಮ ಸಮಾಜದಲ್ಲಿ ಇವತ್ತು ಭಾಳ ಕಡಿಮೆ. ಅದೇ ನಮ್ಮಂತೆ ಮುಂದುವರೆದ ಸಮಾಜಗಳಲ್ಲಿ ಎಲ್ಲ ರೀತಿ ತಯಾರಿ ಕೊಡ್ತಾರೆ, ಎಲ್ಲ ರೀತಿ ಶಕ್ತಿ ಕೊಡ್ತಾರೆ, ಎಲ್ಲ ರೀತಿ ತರಬೇತಿ ಕೊಡ್ತಾರೆ. ಯಾವ ಕಂಪನಿಗೆ ಹೆಂಗೆ ಹೋಗಬೇಕು ಅನ್ನೋದನ್ನು ಶುರುವಿಂದ ಹಿಡಿದು ಅವ್ರು ಸೆಲೆಕ್ಟ್ ಆಗೋವರೆಗೂ ಮಗು ತಯಾರಿ ಮಾಡಿ ಕಳಿಸ್ತಾರೆ. ನಮ್ಮ ಮಕ್ಕಳು ಇಂಟರ್ವ್ಯೂಗೆ ಹೋಗ್ತಾರೆ, ಏನು ಕೇಳ್ತಾರೋ, ಯಾರು ಕೇಳ್ತಾರೋ, ಹೇಗೆ ಕೇಳ್ತಾರೋ ಏನು ಗೊತ್ತಿರೋದು. ಕಚ್ಚಾ ಪದಾರ್ಥ ಅಲ್ಲೆಲ್ಲ ಹೋಗುತ್ತೆ, ನಿಂತ್ಕೊಳ್ಳುತ್ತೆ, ನನಗೆ ಕೆಲಸ ಕೊಡಲಿಲ್ಲ ಅಂತ ಬರ್ತಾರೆ. ಅವ್ರನ್ನ ಕೇಳಿದರೆ ಸರ್ ಇಂಟರ್ವ್ಯೂನಲ್ಲಿ ಏನೂ ಮಾಡಲಿಲ್ಲ, ನಾವೇನು ಮಾಡೋಣ? ನಂಬರ್ ಇರುತ್ತೆ, ಫೇಸ್ ಮಾಡೋ ಶಕ್ತಿ ಇರೋಲ್ಲ. ನಂಬರ್ ಇರುತ್ತೆ, ಮಾತಾಡೋಕ್ಕೆ ಶಕ್ತಿ ಇರೋಲ್ಲ. ನಂಬರ್ ಇರುತ್ತೆ, ಸಾಫ್ಟ್ವೇರ್ ಕಂಪ್ನಿಯವ್ರು ಕೇಳೋ ಇಂಗ್ಲೀಷ್ ನಮ್ಗೆ ಅರ್ಥ ಆಗಲ್ಲ. ಇವೆಲ್ಲ ಇದ್ದು ಎಲ್ಲ ಒಂದು ಕಡೆ ನಾವು ಗ್ರಾಮೀಣ ಪ್ರದೇಶದವರು ಇನ್ನೂ ನಾವೆಲ್ಲ ಎರಡನೇ ದರ್ಜೆಯವರು ಅಂತೇಳಿ ಒಪ್ಕೊಂಡು ಜೀವನ ಮಾಡೋ ಸ್ಥಿತಿನಲ್ಲಿ ನಾವಿದ್ದೀವಿ. Educate is to make one em to empower one ಅಂತ, ಮೇಕ್ ಒನ್ ರೆಸ್ಪಾನ್ಸಿಬಲ್ ಅಂತ. ಮ ಎಜುಕೇಷನ್ ಕೊಡೋದು ಒಬ್ಬ ಶಕ್ತಿಶಾಲಿ ಆಗಲಿ ಅಂತ, ಒಬ್ಬ ಸ್ವಾವಲಂಬಿ ಆಗಲಿ ಅಂತ, ಒಬ್ಬ ಒಂದು ಕಾಲ ಮೇಲೆ ನಿಲ್ಲಿ ಅಂತ. ಶಕ್ತಿಶಾಲಿ ಆಗಬೇಕಂದ್ರೆ ನಮ್ಗೆ ಇವತ್ತು ಎಜುಕೇಷನ್ ಭಾಳ ಮುಖ್ಯ. ನಾವ್ಯಾಕೆ ನಮ್ಮ ಮಕ್ಕಳನ್ನೆಲ್ಲ ಈಗ ಬೆಳೆಸ್ತಾ ಇದ್ದೀವಿ? ನನ್ನ ಮಗು ಕೂಡ ಇನ್ನೊಬ್ಬರ ಮಕ್ಕಳಾಗೆ, ಬೆಳೆದು ನಿಂತಿರೋರ ಮಕ್ಕಳಾಗೆ ಸ್ವಾಭಿಮಾನದಲ್ಲಿ ಎದೆ ಎತ್ಕೊಂಡು ಮಾತಾಡಲಿ. ನಾನು ಪಟ್ಟ ಬವಣೆನ ಅದು ಪಡೋದು ಬೇಡ. ಅವನು ಸುಖ ಇರೋದ್ರಲ್ಲಿ ನಾನು ಅದನ್ನು ನೋಡಿ ಆನಂದಿಸ್ತೀನಿ, ನನ್ನ ಕಷ್ಟ ಅವನಿಗೆ ಬರಬೇಡ ಅಂತ ಎಲ್ಲ ತಂದೆ ತಾಯಿಗಳ ಒಳಗಿರೋ ಆತ್ಮವಿಶ್ವಾಸ ಭಾವನೆ. ಹೇಳೋಕ್ಕಾಗಲ್ಲ ನಮಗೆ, ಏನಿರುತ್ತೆ, ಮಕ್ಕಳು ಚೆನ್ನಾಗಿರ್ಲಪ್ಪ ಅಂತೀವಿ, ಆಶೀರ್ವಾದ ಮಾಡೋಕೆ ಸುಖವಾಗಿರಪ್ಪ ಅಂತೀವಿ. ನಾವು ಸುಖವಾಗಿರಂಗೆ ನೋಡ್ಕೊಳ್ಳಪ್ಪ ಅಂದಿಲ್ಲ ನಾವಿನ್ನು ಯಾರನ್ನು ಮಕ್ಕಳನ್ನು ಸುಖವಾಗಿರಪ್ಪ ನೀನು ಅಂತ, ಯಾಕಂದ್ರೆ ನಮ್ಮ ಶ್ರಮ ನಮಗಿರಲಿ ಅಂತ.
ಆ ಮಕ್ಕಳು ಸುಖವಾಗಿರ್ಬೇಕಂದ್ರೆ ದಾರಿ ಮಾಡಬೇಕು. ಬಾಯಿ ತುಂಬ ಸುಖವಾಗಿರಿಂದ ಯಾರು ಸುಖವಾಗಿರಲ್ಲ. ಹೇಗೆ ಹೋದರೆ ನೀನು ಸುಖ ಪಡ್ತೀಯ, ಏನು ಮಾಡಿದ್ರೆ ನೀನು ಸುಖ ಪಡ್ತೀಯ? ಮೊದಲೇ ಒಂದು ಎರಡು ವರ್ಷ, ಆಮೇಲೆ ಒಂದು ನಾಲ್ಕೈದು ವರ್ಷ ನೀನು ಶ್ರಮ ಪಟ್ಟರೆ ಇಡೀ ಬದುಕು ನಿನಗೆ ಸುಖ ಆಗುತ್ತೆ. ಇಲ್ಲದೆ ಹೋದರೆ ನೀನು ಸೂಟ್ ಕೇಸ್ ಇಟ್ಕೊಂಡು ತಿರ್ಗಾಡ್ಬೇಕು, ಆ ಸ್ಥಿತಿಗೆ ಬರ್ತೀಯ. ಇವತ್ತು ಮನ್ನಣೆ ಯಾರಿಗೆ ಸಿಗುತ್ತೆ ರೀ? ಯಾರು ಒಳ್ಳೆ ಮೆಡಿಕಲ್ ಓದಬೇಕು ಖಾಸಗಿಯಾಗಿ ಅಂದರೆ ಕನಿಷ್ಠ ಎರಡು ಕೋಟಿ ಖರ್ಚಾಗುತ್ತೆ. ಕನಿಷ್ಠ ಎರಡು ಕೋಟಿ ಐದು ವರ್ಷಕ್ಕೆ. ಆರಂಭದಲ್ಲೇ ಒಂದರಿಂದ ಒಂದೂವರೆ ಕೋಟಿ. ಆಮೇಲೆ ಎಂಜಿನಿಯರಿಂಗ್, ಇವತ್ತು ಎಂಜಿನಿಯರಿಂಗ್ ಹದಿನೆಂಟು ಲಕ್ಷದಿಂದ ಇಪ್ಪತ್ತು ಲಕ್ಷ ಡೊನೇಷನ್ನು, ಮೂರುವರೆ ಲಕ್ಷದಿಂದ ನಾಲ್ಕು ಲಕ್ಷ ಫೀಸು. ಹೆಂಗ್ರಿ ಆಗುತ್ತೆ ನಮಗೆ? ಹೊಲ ತೋಟ ಗೈಕೊಂಡಿರೋರಿಗೆ ಸಾಧ್ಯನೇ ಇಲ್ಲ. ನಮ್ಮ ಸಾಲ ಯಾವತ್ತಿರುತ್ತಪ್ಪ ಅಂತ ಗೇಯ್ತಲೇ ಇದ್ದೀವಿ, ಅದು ಬಡ್ಡಿ ಬೆಳೀತಲೇ ಇದೆ, ನಾವು ಸಾಲ ಕಟ್ತಲೇ ಇದ್ದೀವಿ. ಬೆಳೆಸೋದು ಯಾವಾಗ? ಮಕ್ಕಳನ್ನೇನಾದ್ರು ತಯಾರು ಮಾಡಿ ಅವಕ್ಕೇನಾರ ಒಳ್ಳೆ ಉದ್ಯೋಗ ಸಿಗುವಂಥ ಸ್ಥಿತಿ ಬಂದು ಅಥವಾ ಬುದ್ಧಿವಂತರಾಗಿ ಕಳೆಯೋದು ಬೇಡ, ಇರೋದನ್ನಾರ ಉಳಿಸ್ತೀವಿ ಅಂತ ಯೋಚನೆ ಮಾಡದೆ ಹೋದರೆ ನಮ್ಮ ಬದುಕು ಭಾಳ ದುಸ್ಥಿತಿಗೆ ಹೋಗುತ್ತೆ. ನಾವು ಇವತ್ತು ಸಮಾಜದಲ್ಲಿ ಎಲ್ಲೋ ಒಂದು ಕಡೆ ಯಾರೋ ಅವಾಗ ಶೋಷಣೆಗೊಳಗಾಗಿದ್ರು ಅಂತ ಭಾಷಣ ಮಾಡ್ತಿದ್ರು, ನಾವು ಇವತ್ತು ಶೋಷಣೆಗೊಳಗಾಗಿಲ್ಲ. ನಿಜವಾಗಿ ಶೋಷಣೆಗೊಳಗಾಗಿರೋದು ಈ ಸಮಾಜ. ನಿಜವಾಗಿ ಹೊಲ ಗೈತಿದ್ದು ಮುಂದುವರೆದವರು ಅಂತ ಅನ್ನಿಸ್ಕೊಂಡಿರೋದು ಈ ಸಮಾಜ. ನಿಜವಾಗಿ ಹಿಂದುಳಿದಿದ್ದು ಮುಂದುವರೆದವ್ರ ಜೊತೆ ಬ್ರ್ಯಾಂಡ್ ಆಗಿರೋದು ಈ ಸಮಾಜ. ಇವತ್ತು ನಾವು ಆ ಕಡೆ ಮುಂದುವರೆದಾರಲ್ಲ, ಆದರೆ ಮುಂದುವರೆದವರು ಅಂತ ನಮ್ಮನ್ನು ಕರೆದು ಬಿಟ್ರು. ನಾವು ಅಷ್ಟೊಂದು ಶಿಕ್ಷಿತರಲ್ಲ, ಮನೇಲಿ ಕೂತ್ಕೊಂಡು ಹೇಳ್ಕೊಂಡ್ರು ಸಾಮರ್ಥ್ಯ ಇಲ್ಲ. ಮುಂದುವರೆದ ಗುಂಪಲ್ಲಿ ನಾವು ಸ್ಪರ್ಧೆ ಮಾಡಬೇಕು. ಮನೇಲಿ ಕೂತ್ಕೊಂಡು ಹೇಳೋರ ಜೊತೆ ನಾವು ಮಾಡಬೇಕು. ನಮ್ಮ ಮನೆಗೆ ಬರ್ತಿದ್ದಂಗೆ ಹೋಗ ಅಲ್ಲಿ ಹೊಲದ ತಕ್ಕ ಹೋಗ್ಬಾ, ತೋಟದ ತಕ್ಕ ಹೋಗ್ಬಾ ಅಂತ ಹೇಳೋದು ನಾವು ಪುಸ್ತಕ ತಗೊಂಡು ಓದೋ ಕೊಬ್ಬರಿ ಇದೆ. ಕೊಬ್ಬರಿ ಮೂವತ್ತು ಸಾವಿರ ಆದರೆ ಯಾರೋ ವರ್ತಕ ಕೋಲ್ಡ್ ಸ್ಟೋರೇಜಲ್ಲಿ ಇಟ್ಕೊಂಡು ಬದುಕೊಂಡು ಹೋದ. ಕಾಫಿ ಇಪ್ಪತ್ನಾಲ್ಕು ಸಾವಿರ ಆದರೆ ಯಾರೋ ಕೋಲ್ಡ್ ಸ್ಟೋರೇಜಲ್ಲಿ ಇಟ್ಕೊಂಡ್ರು ಬದುಕೊಂಡು ಹೋದರು. ಇನ್ನೊಂದು ಏನಾರು ರೇಟ್ ಜಾಸ್ತಿ ಆದರೆ ಅವ್ನು ಯಾರು ತಗೊಂಡು ಇಟ್ಕೊಂಡಿದ್ದ, ನಾವು ವರ್ಷವೆಲ್ಲ ದುಡ್ದು ಹನ್ನೆರಡು ಸಾವಿರ ಕೊಬ್ಬರಿ ತೀರ್ಸಿ ಬಂದಿದ್ದೀವಿ. ಈಗ ಅವನೇನು ಇಲ್ದಲೇ ಮೂವತ್ತೊಂದು ಸಾವಿರ ದುಡ್ಡು ತಗೋತಾವನು ಒಂದು ಹದಿನೈದು ದಿವಸ, ತಿಂಗಳು ಎರಡು ತಿಂಗಳು ಸ್ಟೋರ್ ಮಾಡಿದ್ಕೆ. ಅದನ್ನೇ ನಾನು ಅಸೆಂಬ್ಲಿಲಿ ಹೇಳಿದ್ದೆ, ದುಡ್ಡು ದುಡ್ಡನ್ನು ದುಡಿತಾ ಇದೆ, ಮನುಷ್ಯ ದುಡ್ಡನ್ನು ದುಡಿಯೋ ಕಾಲ ಹೋಗ್ಬಿಟ್ಟಿದೆ ಅಂತ. ಮನುಷ್ಯರು ನಾವು ದುಡ್ಡು ದುಡಿತಾ ಇಲ್ಲ. ನಾವು ಭಾಳ ಕೂಲಿ ಮಾಡಿದ್ರೆ ಐನೂರಿಂದ ಆರು ರೂಪಾಯಿ. ಎಲ್ಲಾರ ಒಂದು ಐವತ್ತು ಸಾವಿರ ಲಕ್ಷ ಇಟ್ಕೊಂಡು ಯಾರಿಗಾರ ಒಂದು ದಿವ್ಸದ ಮಟ್ಟಿಗೆ ಇಸ್ಪೀಟ್ ಆಡೋರಿಗೆ ಬಡ್ಡಿ ಕೊಟ್ಟರೆ ಒಂದು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ ಬೆಳಗಿನ ಸಂಜೆಗೆ. ಆ ಸ್ಥಿತಿಲೇ ನಾವು ಬದುಕಿದ್ದೀವಿ. ನಾವೇನಾದ್ರು ಈ ನ್ಯೂನತೆನ, ಈ ಕೊರತೆನ ತುಂಬಿಸ್ಬೇಕಂದ್ರೆ ಮಕ್ಕಳ ಬಗ್ಗೆ ಹೆಚ್ಚು ಗಮನ ಕೊಡಲೇಬೇಕು. ನಾನು ವಿದ್ಯಾಸಂಸ್ಥೆ ನಡೆಸ್ತಿರೋನು, ನನಗೆ ಅನುಭವ ಇದೆ. ನೈಂಟಿ ಪರ್ಸೆಂಟ್ ಪೇರೆಂಟ್ಸ್ ಕನಿಷ್ಠ ಮಕ್ಕಳ ಜೊತೆ ನೀವು ಕೂತ್ಕೊಳಲ್ಲ, ಮಾತಾಡಲ್ಲ, ಪ್ರೀತಿನ ಹಂಚ್ಕೊಳಲ್ಲ. ಏನೋ ಭಾಳ ಪಾಕಿಸ್ತಾನ ಇಂಡಿಯಾ ಯುದ್ಧ ಆಗ್ತೈತೆ ಅಂತ ಮಿಲ್ಟ್ರಿಯವರು ಗಡಿಲಿ ಆಡ್ತಿರೋರಂಗೆ ಆಡ್ತೀರಿ ಮನೇಲಿ ಕೂತ್ಕೊಂಡು, ಯಾಕೋ ಗೊತ್ತಿಲ್ಲ. ಏನೋ ಅಪ್ಪನ ಮನೆ ದೊಡ್ಡೋಗ್ಬಿಡುತ್ತೆ ಒಂದು ಸೀರಿಯಲ್ ಮಿಸ್ ಆದರೆ ಅಂತ ಟಿ ವಿ ಆಫ್ ಮಾಡಲ್ಲ. ಬಿಡಿ, ಯಾವುದು ಭವಿಷ್ಯಕ್ಕೆ ಬರಲ್ಲ ಇದು. ಅದೆಲ್ಲ ಸಿಲ್ವರ್ ಸ್ಕ್ರೀನ್, ಅದು ನೋಡೋಕ್ಕಷ್ಟೇ, ಬದುಕಿಗಲ್ಲ. ಮಕ್ಕಳ ಕಡೆ ಗಮನ ಕೊಡಿ, ಒಂದಷ್ಟು ಹೊತ್ತು ಕೂತ್ಕೊಳ್ಳಿ, ಓದಿಸಿ, ಚೆನ್ನಾಗಿ ಮಾಡಿಸಿ, ಮತ್ತು ಅವಕ್ಕೆ ಜವಾಬ್ದಾರಿ ಅರಿವನ್ನು ಉಂಟು ಮಾಡಿ. ಮಕ್ಕಳಿಗೆ ಜವಾಬ್ದಾರಿ ಸುಡು ಫಾಲ್ಸ್ ಪ್ರೆಸ್ಟೀಜಲ್ಲಿ ಬೆಳೆಸಬೇಡಿ. ನಮಗಿಲ್ದದ್ದೆಲ್ಲ ಇದೆ ಅಂತ ಮಕ್ಕಳಿಗೆ ಕಲ್ಪನೆಗೆ ಬರಂಗೆ ಬದುಕಬೇಡಿ. ವಾಸ್ತವನ ಹೇಳ್ಕೊಂಡೋಗಿ, ನೋಡಪ್ಪ ನಮ್ಮ ಸ್ಥಿತಿ ಇದು, ನೀನಾಗೆ ನೀನು ಬೆಳೆದ್ರೆ ಹಿಂಗಾಗುತ್ತೆ, ನೀನಾಗೆ ಬೆಳೆದಿದ್ದರೆ ನಾನು ಎಂಬತ್ತೈದು ಲಕ್ಷ ಕೊಟ್ಟು ಮೆಡಿಕಲ್ ಸೀಟ್ ಕೊಡ್ಸೋಕ್ಕಾಗಲ್ಲ, ಒಂದು ಚಿಲ್ಲರೆ ಕೋಟಿ ಕೊಟ್ಟು ಒಳ್ಳೆ college M B B S ಕೊಡ್ಸೋಕ್ಕಾಗಲ್ಲ. ನಮ್ಮ ಮಕ್ಕಳಿಗೆಲ್ಲ ಕನಸು. ಪಿ ಯು ಸಿ ಪಾಸ್ ಆಗ್ತಿದ್ದಂಗೆ ಬರ್ತದೆ ಸರ್, ಎಸ್ ಐ ಟಿಗೆ ಹೇಳಿ, ಜೆ ಸಿ ಗೆ ಹೇಳಿ ಅಂತ. ಮಾರ್ಕ್ಸು ಇಲ್ಲ, ಯಾರು ಕೊಡ್ತಾರೆ? ಇಲ್ಲ ದುಡ್ಡಿರಬೇಕು, ಇಲ್ಲ ಮಾರ್ಕ್ಸ್ ಇರಬೇಕು. ಎರಡು ಇಲ್ದವ್ರು ನಾವೆಲ್ಲ ಹೋಗ್ಬೇಕು? ಇದನ್ನು ಮಕ್ಕಳಿಗೆ ಅರ್ಥ ಮಾಡಿಸಿ. ನೀವೇನಾದ್ರು ಸ್ಪರ್ಧೆಯಲ್ಲಿ ಇರಬೇಕು ಅಂದರೆ ನಾವು ಆ ಪ್ರಮಾಣ ದುಡ್ಡು ಹಂಚ್ಕೊಡಕ್ಕೆ. ಮೆಡಿಕಲ್ ಓದಬೇಕು ಖಾಸಗಿಯಾಗಿ ಅಂದರೆ ಕನಿಷ್ಠ ಎರಡು ಕೋಟಿ ಖರ್ಚಾಗುತ್ತೆ. ಕನಿಷ್ಠ ಎರಡು ಕೋಟಿ ಐದು ವರ್ಷಕ್ಕೆ. ಆರಂಭದಲ್ಲೇ ಒಂದರಿಂದ ಒಂದೂವರೆ ಕೋಟಿ. ಆಮೇಲೆ ಎಂಜಿನಿಯರಿಂಗ್, ಇವತ್ತು ಎಂಜಿನಿಯರಿಂಗ್ ಹದಿನೆಂಟು ಲಕ್ಷದಿಂದ ಇಪ್ಪತ್ತು ಲಕ್ಷ ಡೊನೇಷನ್ನು, ಮೂರುವರೆ ಲಕ್ಷದಿಂದ ನಾಲ್ಕು ಲಕ್ಷ ಫೀಸು. ಹೆಂಗ್ರಿ ಆಗುತ್ತೆ ನಮಗೆ? ಹೊಲ ತೋಟ ಗೈಕೊಂಡಿರೋರಿಗೆ ಸಾಧ್ಯನೇ ಇಲ್ಲ. ನಮ್ಮ ಸಾಲ ಯಾವತ್ತಿರುತ್ತಪ್ಪ ಅಂತ ಗೇಯ್ತಲೇ ಇದ್ದೀವಿ, ಅದು ಬಡ್ಡಿ ಬೆಳೀತಲೇ ಇದೆ, ನಾವು ಸಾಲ ಕಟ್ತಲೇ ಇದ್ದೀವಿ. ಬೆಳೆಸೋದು ಯಾವಾಗ? ಮಕ್ಕಳನ್ನೇನಾದ್ರು ತಯಾರು ಮಾಡಿ ಅವಕ್ಕೇನಾರ ಒಳ್ಳೆ ಉದ್ಯೋಗ ಸಿಗುವಂಥ ಸ್ಥಿತಿ ಬಂದು ಅಥವಾ ಬುದ್ಧಿವಂತರಾಗಿ ಕಳೆಯೋದು ಬೇಡ, ಇರೋದನ್ನಾರ ಉಳಿಸ್ತೀವಿ ಅಂತ ಯೋಚನೆ ಮಾಡದೆ ಹೋದರೆ ನಮ್ಮ ಬದುಕು ಭಾಳ ದುಸ್ಥಿತಿಗೆ ಹೋಗುತ್ತೆ. ನಾವು ಇವತ್ತು ಸಮಾಜದಲ್ಲಿ ಎಲ್ಲೋ ಒಂದು ಕಡೆ ಯಾರೋ ಅವಾಗ ಶೋಷಣೆಗೊಳಗಾಗಿದ್ರು ಅಂತ ಭಾಷಣ ಮಾಡ್ತಿದ್ರು, ನಾವು ಇವತ್ತು ಶೋಷಣೆಗೊಳಗಾಗಿಲ್ಲ. ನಿಜವಾಗಿ ಶೋಷಣೆಗೊಳಗಾಗಿರೋದು ಈ ಸಮಾಜ. ನಿಜವಾಗಿ ಹೊಲ ಗೈತಿದ್ದು ಮುಂದುವರೆದವರು ಅಂತ ಅನ್ನಿಸ್ಕೊಂಡಿರೋದು ಈ ಸಮಾಜ. ನಿಜವಾಗಿ ಹಿಂದುಳಿದಿದ್ದು ಮುಂದುವರೆದವ್ರ ಜೊತೆ ಬ್ರ್ಯಾಂಡ್ ಆಗಿರೋದು ಈ ಸಮಾಜ. ಇವತ್ತು ನಾವು ಆ ಕಡೆ ಮುಂದುವರೆದಾರಲ್ಲ, ಆದರೆ ಮುಂದುವರೆದವರು ಅಂತ ನಮ್ಮನ್ನು ಕರೆದು ಬಿಟ್ರು. ನಾವು ಅಷ್ಟೊಂದು ಶಿಕ್ಷಿತರಲ್ಲ, ಮನೇಲಿ ಕೂತ್ಕೊಂಡು ಹೇಳ್ಕೊಂಡ್ರು ಸಾಮರ್ಥ್ಯ ಇಲ್ಲ. ಮುಂದುವರೆದ ಗುಂಪಲ್ಲಿ ನಾವು ಸ್ಪರ್ಧೆ ಮಾಡಬೇಕು. ಮನೇಲಿ ಕೂತ್ಕೊಂಡು ಹೇಳೋರ ಜೊತೆ ನಾವು ಮಾಡಬೇಕು. ನಮ್ಮ ಮನೆಗೆ ಬರ್ತಿದ್ದಂಗೆ ಹೋಗ ಅಲ್ಲಿ ಹೊಲದ ತಕ ಹೋಗ್ಬಾ, ತೋಟದ ತಕ ಹೋಗ್ಬಾ ಅಂತ ಹೇಳೋದು ನಾವು ಪುಸ್ತಕ ತಗೊಂಡು ಓದೋ.
ಎಂದು ಕೂಡಲ ಸಂಗನ ಸಾನ್ನಿಧ್ಯದಲ್ಲಿ ಒಂದು ದಿನ ಬದುಕಿದರೆ ಸಾಲದೆ ಇರತಕ್ಕಂಥ ಅಣ್ಣನವರ ಬಸವಣ್ಣನವರ ಕಾಯಕ ಪ್ರಜ್ಞೆ, ದಾಸೋಹದ ಪರಿಕಲ್ಪನೆ ಮತ್ತು ಅಸಂಗ್ರಹ, ಇವು ಮೂರು ವೀರಶೈವ ಲಿಂಗಾಯತ ಧರ್ಮದಲ್ಲಿ ತಾರಕ ಮಂತ್ರಗಳು ಅಂತ ನಾನಾದರೂ ಕೂಡ ಭಾವಿಸ್ತೇನೆ. ಜಯಶ್ರೀ ಮಾಧುಸ್ವಾಮಿಗಳು ಮಾತಾಡಿದ ಮೇಲೆ ಯಾರಿಗೂ ಅವಕಾಶ ಇರಲ್ಲ. ಅವರು ವಿದ್ವಾಂಸರು, ರಾಜಕಾರಣಿಗಳು, ಇನ್ನೂ ಹೆಚ್ಚಿಗೆ ಮುಂದಿನ ದಿನಮಾನಗಳಲ್ಲಿ ಅವರಿಗೆ ಈ ರಾಜ್ಯದ ಚುಕ್ಕಾಣಿ ಸಿಗಲಿ ಅಂತ ಹೇಳಿ ನಾನು ಕೂಡ ಅಭಿಮಾನಿಯಾಗಿ ಹಾರೈಸ್ತೇನೆ.
ನಮ್ಮ ಪರಶುಮೂರ್ತಿಗಳು ಬಹಳ ವಿದ್ವಾಂಸರು, ನೂರಾರು ಹಲವಾರು ಪ್ರಶಸ್ತಿಗಳವರ ಪಾಲಾಗಿದೆ. ಷಡಕ್ಷರಿ ಸ್ವಾಮೀಜಿಯವರ ನಮಗೆ ಅವರು ನಾನು ತೊಂಬತ್ತೈದರಲ್ಲಿ ಸುತ್ತೂರು ಮಠಕ್ಕೆ ಹೋದಾಗಿನಿಂದಲೂ ಕೂಡ ಪರಿಚಯ. ಇಲ್ಲಿ ಇಪ್ಪತ್ತ್ಮೂರು ಸಿದ್ದರಾಮ ಜಯಂತಿ ತಮ್ಮದೇಳಿ ನಡೆದಾಗ ಅವರು ನಮ್ಮ ತಾಲೂಕು ಅಭಿವೃದ್ಧಿ ವಿಭಾಗದಲ್ಲಿ ಎ ಸಿ ಅವರಾಗಿದ್ದರು. ಹಾಗಾಗಿ ಇಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಲೂಯಿ ಪಾಶ್ಚರ್ ಅಂತಕ್ಕಂಥ ಒಬ್ಬ ಪಾಶ್ಚರ್ ವಿದ್ವಾಂಸ ಒಂದು ಮಾತನ್ನು ಹೇಳ್ತಾರೆ.
ಈಗ ಇಂಡಿಯಾದಲ್ಲಿ ಒಂದು ಅಂದಾಜಿನ ಪ್ರಕಾರ ಸುಮಾರು ಮೂವತ್ತ್ ಮೂರರಿಂದ ಮೂವತ್ತ್ನಾಲ್ಕು ಪರ್ಸೆಂಟ್ ಆ ಮ್ಯಾಥ್ಸ್ ಹುದ್ದೆಗಳು ಖಾಲಿ ಇದೆ. ಕಾರಣ ಯಾರು ಅದನ್ನು ಓದ್ತಾ ಇಲ್ಲ. ಓದೋದ್ರಲ್ಲಿ ಕೆಲವರು ಇಲ್ಲಿ ಕೆಲಸ ಮಾಡ್ತಾರೆ, ಕೆಲವರು ಸೌದಿ ಅರೇಬಿಯಾ, ದುಬೈ ಮತ್ತಿತರ ರಾಷ್ಟ್ರಗಳಿಗೆ, ಅಮೆರಿಕ ಎಲ್ಲ ಕಡೆ ಹೋಗ್ತಾರೆ. ಅಂತಹ ವಿದ್ಯಾಭ್ಯಾಸದ ಪದ್ಧತಿಗಳಿಗೆ ಅವರಿಗೆ ತಾವು ಕಲಿತೀರಿ ಅಂತ ಹೇಳಿ, ಆ, ಆ, ಮೊನ್ನೆ ಮಾಧುಸ್ವಾಮಿಯವರು ಫೋನ್ ಮಾಡಿದಾಗ ನಾನು ಒಂದು ನಿಮಿಷ ನನಗೆ ಆಶ್ಚರ್ಯ ಆಯಿತು. ಕೆಲವರು ಇಲ್ಲ ಇಲ್ಲ ಬನ್ನಿ. ನಾನು ಹೇಳಿದೆ, ಸರ್ ನೋಡಿ ನೋಡಿ ಹೇಳ್ತೀನಿ ಅಂತಂದೆ. ನೋಡೋದೇನಿಲ್ಲ, ನೀವು ರಿಟೈರ್ಡ್ ಆಗಿದ್ದೀರಿ, ನೋಡಿ ಹೇಳೋ ಅವಶ್ಯಕತೆಯಿಲ್ಲ, ಬಂದ್ಬಿಡಿ ನಾನು ಹೇಳ್ಬಿಡ್ತೀನಿ ಅವರಿಗೆಲ್ಲ ಅಂತ ಹೇಳಿದರು. ಅದು ಅವರ ಅಭಿಮಾನದ ಪ್ರತೀಕ ಅಂತ ಮತ್ತೊಮ್ಮೆ ಹೇಳ್ತಾ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭವನ್ನು ಹಾರೈಸಿ ಹೊಸ ದಿಕ್ಕಿನಲ್ಲಿ ನಾವು ಆಲೋಚಿಸೋಣ. ಕಳೆದ ಅವ್ರು ಹೇಳಿದ್ರು, ಕಳೆದ ನಮ್ಮ ಪರಶುಮೂರ್ತಿಯವರು ಹೇಳಿದ್ರು, ವೈಭವ ಹಕ್ಕುಗಳು ನಿಮಗೆ ಬೇಕಾದ ಅದು ಯಾವುದೂ ಕೂಡ.
ಸ್ಪರ್ಧೆಯನ್ನು ಎದುರಿಸುವ ಒಂದು ಶಕ್ತಿಯನ್ನ ನಾವು ವಿಶೇಷವಾಗಿ ಪಡೆಯಬೇಕಾಗಿದೆ. ಹೀಗಾಗಿ ಶ್ರೀಯುತರು ಹೇಳಿದ್ದು ಮಕ್ಕಳನ್ನೇ ಆಸ್ತಿಯನ್ನಾಗಿ ರೂಪಿಸಬೇಕು ಅಂತ ಹೇಳಿ. ಇನ್ನು ಮಕ್ಕಳಿಗೆ ಶ್ರಮ ಪಡಬೇಕು ಅಂತ ಹೇಳಿದ್ರು ಹೇಳಿದ್ರು ಅವರು. ಇವತ್ತು ಒಂದು ಮೆಡಿಕಲ್ ಸೀಟ್ ತಗೋಬೇಕಾದ್ರಾಗಲಿ, ಇಂಜಿನಿಯರಿಂಗ್ ಸೀಟ್ ತಗೊಳ್ಬೇಕಾದ್ರಾಗಲಿ ಇವತ್ತು ಹಣ ಬಹಳ ಮುಖ್ಯ ಅಂತ ಹೇಳಿ. ಇವತ್ತು ನಮ್ಮ ಸಮಾಜ ಬಹಳ ಮುಖ್ಯವಾಗಿ ಕೃಷಿಯನ್ನು ಅವಲಂಬಿಸಿರುವಂತ ಸಮಾಜ. ಈ ಕೃಷಿ ಕರ್ನಾಟಕದಲ್ಲಿ ಇಷ್ಟೊಂದು ಅಭ್ಯುದಯ ಆಗೋದಕ್ಕೆ ಕಾರಣ ನಮ್ಮ ಸಮಾಜದ ಕೊಡುಗೆ ಬಹಳ ದೊಡ್ಡದಾಗಿದೆ. ಹೀಗಾಗಿ ಹಣ ಹಣದ ದೃಷ್ಟಿಯಲ್ಲಿ ನಾವು ಸ್ಪರ್ಧೆಯನ್ನು ಒಡ್ಡೋದಕ್ಕೆ, ಹೀಗಾಗಿ ನಾವು ಜ್ಞಾನದ ದೃಷ್ಟಿಯಲ್ಲಿ ಸ್ಪರ್ಧೆಯನ್ನು ಒಡ್ಡಬೇಕು. ಜ್ಞಾನದಿಂದ ಸ್ಪರ್ಧೆಯನ್ನು ಒಡ್ಡಬೇಕು ಅಂದ್ರೆ ಶ್ರಮ ಪಡಬೇಕು. ಶ್ರಮ ಪಡದೆ ಸುಖವಾಗಿ ಕೂತ್ರೆ ಯಾವುದೂ ಕೂಡ ಇವತ್ತು ನಮ್ಮ ಕೈಗೆ ಒಲಿಯೋದಿಲ್ಲ. ಹೀಗಾಗಿ ನಮ್ಮ ಸಮಾಜ ಕಾಯಕ ಸಮಾಜ ಅಂತ ಹೇಳಿ ಎಂಟುನೂರು ವರ್ಷಗಳಿಂದಲೂ ಕೂಡ ದೊಡ್ಡ ಒಂದು ಕೀರ್ತಿಯನ್ನ ಪಡೆದಿದೆ. ಆದರೆ ಇವತ್ತು ಬೇರೆ ಬೇರೆ ಕಾರಣದಿಂದ ಈ ಕಾಯಕ ಸಂಸ್ಕೃತಿಯನ್ನ ಮರೆತು ಭೋಗ ಸಂಸ್ಕೃತಿಯನ್ನ ಇವತ್ತು ನಾವು ಅಳವಡಿಸ್ಕೊಳ್ತಾ ಇದ್ದೀವಿ. ಆದರೆ ಇದು ತಪ್ಪು. ಕಾಯಕ ಸಂಸ್ಕೃತಿ ನಮ್ಮದಾದರೆ ಎಲ್ಲ ಸವಲತ್ತುಗಳು ನಮ್ಮ ಕೈಗೆ ಸಿಗ್ತವೆ ಅನ್ನೋದನ್ನು ಮರಿಬಾರದು. ಕೇವಲ ಸವಲತ್ತುಗಳನ್ನೇ ಅಪೇಕ್ಷೆ ಮಾಡಿ ಕಾಯಕವನ್ನು ನಿರ್ಲಕ್ಷ್ಯ ಮಾಡಿದ್ರೆ ನಿಜವಾಗಲೂ ಈಗ ಏನು ನಮ್ಮ ಸಮಾಜಕ್ಕೆ ಈಗಾಗಲೇ ಹಿನ್ನಡೆ ಆಗ್ತಾ ಇದೆ, ಅದು ಇನ್ನೂ ಮುಂದೆ ಭೀಕರ ಪರಿಸ್ಥಿತಿ ಬರೋದರಲ್ಲಿ ಎರಡು ಮಾತಿಲ್ಲ. ಈ ಹೇಳಿದ್ರು ಶ್ರೀಯುತ.
ಸಮಾಜದ ವತಿಯಿಂದ ಮಾಡ್ಕೊಂಡು ಬಂದಿದ್ವಿ. ಒಂದು ಪ್ರತಿಭೆಗಳನ್ನ ಗುರುತಿಸಬೇಕು ನಮ್ಮ ಸಮಾಜದವರನ್ನ ಅಂತಕ್ಕಂಥದ್ದು. ನಮಗೆ ಸುಮಾರು ಎಪ್ಪತ್ನಾಲ್ಕು ಎಪ್ಪತ್ತೈದು ವಿದ್ಯಾರ್ಥಿಗಳು ಇಲ್ಲಿ ಎನ್ರೋಲ್ ಆಗಿದ್ದಾರೆ ಎಸ್ ಎಸ್ ಸಿ ಮತ್ತು ಪಿ ಯು ಸಿಯಿಂದ. ಅವ್ರ ಅಂಕಗಳನ್ನ ನೋಡಿದ ಮೇಲೆ ನಮ್ಮ ಸಮಾಜದ ವಿದ್ಯಾರ್ಥಿಗಳು ಈ ತರ ಓದಿದ್ದಾರೆ ಅಂತಕ್ಕಂಥದ್ದು ಗೊತ್ತಾಯ್ತು. ಇಲ್ಲಾಂದ್ರೆ ನಮಗೆ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು, ಅಂದ್ರೆ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ಮೂರು ಅಂಕ ತಗೊಂಡಿರ್ತಕ್ಕಂಥ ಒಬ್ಬ ವಿದ್ಯಾರ್ಥಿನಿ ನಮ್ಮ ಚಿಕ್ಕನಾಯಕನಹಳ್ಳಿ ಓದಿರ್ತಕ್ಕಂಥದ್ದು, ಮತ್ತು ತೊಂಬತ್ತೊಂಬತ್ತು ಪರ್ಸೆಂಟ್, ತೊಂಬತ್ತೆಂಟು, ಈಗ ಅನೇಕ ವಿದ್ಯಾರ್ಥಿಗಳೆಲ್ಲ ಇದ್ದಾರೆ. ಅದನ್ನ ಗಮನಿಸಿದ ಹಾಗಾಗಿ ನಮ್ಮ ಸಮಾಜದಲ್ಲಿ ಈ ತರ ಓದ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ, ಬುದ್ಧಿವಂತರಿದ್ದಾರೆ ಅಂತಕ್ಕಂಥದ್ದು ಒಂದು ತಿಳ್ಕೊಂಡಂಗಾಗುತ್ತೆ. ಮತ್ತು ಆ ವಿದ್ಯಾರ್ಥಿಗಳನ್ನ ಏನು ಪುರಸ್ಕಾರ, ಪೋಷಕರು ಪೋಷಕರ ಶ್ರಮ ಕೂಡ ಹೆಚ್ಚಿನಾಗಿದೆ. ವಿದ್ಯಾರ್ಥಿಗಳ ಅಂಕ ತಗೋಬೇಕು ಅಂದ್ರೆ ಅವ್ರ ಶ್ರಮ ಕೂಡ ಇದೆ, ಅವರು ಕೂಡ ಪುರಸ್ಕರಿಸಬೇಕು, ಮತ್ತೆ ನಿವೃತ್ತ ನೌಕರರು ಅಂತ ಹೇಳಿ ಅವರು ಸನ್ಮಾನಿಸಬೇಕು ಅಂತ ಹೇಳಿ ಸಭೆಗೆ ಮಾಡ್ತಾ ಇದ್ವಿ. ಇದಕ್ಕೆ ಅನೇಕ ಜನರ.